Guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಇಂಟ್ರೆಸ್ಟಿಂಗ್ ಆಗಿದೆ. ಅದೇ ನೆನ್ನೆ ಏನು ಟಾಸ್ಕ್ ಕೊಟ್ಟಿರೋ ಅದು ಮುಂದುವರಿತಾ ಇದೆ. ಆ್ಯಂಡ್ ಇಲ್ಲಿ ಮೇನ್ ಆಗಿ ಐಶ್ವರ್ಯ, ಗೌತಮಿ ಆ್ಯಂಡ್ ಭವ್ಯಗೌಡ ಅವ್ರ ಮೂರು ಜನಕ್ಕೆ ಸ್ವಲ್ಪ ಮಾತಿನ ಚಕಮಕಿ ನಡೀತಾ ಇದೆ. ಇಂಟ್ರೆಸ್ಟಿಂಗ್ ಆಗಿದೆ, ನೋಡ್ಕೊಬೋಣ, ಆಮೇಲೆ ಮಾತಾಡೋಣ, ಓಕೆನಾ?
ಬಂದಾಗಿನಿಂದ ನಾನು ನೋಡಿಲ್ಲ. ಅವ್ರ ಮಧ್ಯದಲ್ಲಿ ಒಂದು ಅಡ್ವರ್ಟೈಸ್ ಬಂದಂಗೆ ಬಂದಿದ್ರು ಅಷ್ಟೇ.
ಅಡ್ವರ್ಟೈಸ್ಮೆಂಟ್ ಟ್ಯಾಗ್ ಲೈನ್ಗಳು I will not take it.
ಇವ್ರು ಹೆಂಗಂದ್ರೆ ಕೀಲಿ ಕೈ ಗೊಂಬೆ, ಅದ್ ಕೀ ಕೊಟ್ರೆ ಮಾತ್ರ ಆಡುತ್ತೆ, ಇಲ್ಲ ಅಂದ್ರೆ ಸುಮ್ಮನೆ ಇರ್ತಾರೆ.
ಹೌದಾ?
ಕೆಲವೊಂದ್ಸಲ ನನ್ಗೆ ಅನ್ಸುತ್ತೆ ತುಳ್ಕೊಂಡು ಹೋಗ್ತಾ ಇದಾರೆ ಮುಂದಕ್ಕೆ ಅಂತ. ಎದುರಾಳಿ ಯಾರೇ ಇರ್ಲಿ, ಹೌದು, ಅವ್ರನ್ನ ತುಳ್ದೆ ಹೋಗ್ಬೇಕು.
ನೀವು ಸ್ವಲ್ಪ ಡಾಮಿನೇಟಿಂಗ್ ಅಂತ ಅನ್ಸಿದ್ ನಿಜಾನೇ.
ಹೌದಾ?
I am very strong contestant ನನ್ನ ಪ್ರಕಾರ. ನಿಮ್ಗೆ ಹಂಗ ಅನ್ಸಿದೆ ಅಂದ್ರೆ
ಸ್ಟ್ರಾಂಗ್ ಹೇಳಿಲ್ಲ ನಾನು. ಇದ್ ಮಾಡ್ಬಿಡಿ, ಅದ್ ಮಾಡ್ಬಿಡಿ.
ಗೌತಮಿ
Tone was dominating.
ಅಂತ ಮತ್ತೆ ನನ್ನ ಟೋನು ನಾನು ಬೇರೆಯವ್ರಿಗೋಸ್ಕರ ಚೇಂಜ್ ಮಾಡೋದಕ್ಕಾಗಲ್ಲ ಗೌತಮಿ.
Intention ಸರಿ ಇತ್ತು, ಅವ್ರಿಗೆ ಸರ್ವ್ ಮಾಡ್ಬೇಕಿತ್ತು. ನೀವು ಚೇಂಜ್ ಮಾಡ್ಕೊಂಡು
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ. ಬಂದಾಗಿನಿಂದ
ಕ್ರೇಜಿ ಇದೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಏನೂ ಮಾಡೋಕ್ಕಾಗಲ್ಲ, ವಾದ ಮಾಡಲೇಬೇಕಾಗತ್ತೆ. ಬಟ್ ಆ ವಾದ ಮಾಡಬೇಕಾದ್ರೆ ಯಾರು ಯಾವ ಥರ ಇಂಪ್ಯಾಕ್ಟ್ ಮಾಡ್ತಾರೆ ಅಂತ ನೋಡಬೇಕಾಗತ್ತೆ, ಓಕೆನಾ? ನೆನ್ನೆ ತ್ರಿವಿಕ್ರಮ್ ಅವ್ರು ಮಾತಾಡಿದ್ರು ನೋಡಿ, ತಪ್ಪಿತ್ತು ಒಪ್ಕೊಂಡ್ರು, ಸಾರಿ ಕೇಳಿದ್ರು. ಅದಾದಮೇಲೆ ಅವರ ಗೇಮ್ ಪ್ಲೇನ ಚೆನ್ನಾಗಿ ಮಾಡ್ಕೋತೀನಿ ಅಂತ ಕೂಡ ಹೇಳಿದ್ರು. ಹೀಗೆ ಅದೇ ವಾದನ ಒಂದು ಒಳ್ಳೆ ರೀತಿ ಕೂಡ ತೊಗೊಂಡೋಗ್ಬೋದು. ಬಟ್ ಏನಾಗುತ್ತೆ ಅಂದರೆ ಎಲ್ಲರೂ ಒಂದೇ ರೀತಿ ಯೋಚನೆ ಮಾಡಲ್ಲ. ಆ್ಯಂಡ್ ಇದನ್ನು ತಪ್ಪು ಅಂತ ಕೂಡ ಹೇಳೋಕ್ಕಾಗಲ್ಲ. ಇಲ್ಲಿ ಏನು ವಾದಗಳು ಬರುತ್ತೆ, ಆ ಟಾಸ್ಕಿಗೆ ತುಂಬ ಅವಶ್ಯಕತೆ ಇದೆ. ಜೊತೆಗೆ ತಮ್ಮ ಜೊತೆಲಿರೋರು ಕೂಡ ಯಾವ ರೀತಿ ಇದ್ದಾರೆ, ಏನು ಕತೆ ಅಂತ ಅಲ್ಲೇ ಗೊತ್ತಾಗುವಂಥದ್ದು. ಸೊ ಹಾಗಾಗಿ ಇದೆಲ್ಲ ತುಂಬ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ. ಆ್ಯಂಡ್ ನೀವು ಕೇಳಿಸ್ಕೊಳ್ಳಿ, ಇಲ್ಲಿ ನಮ್ಮ ರಂಜಿತ್ ಅವರು ಕೂಡ ಮಾತಾಡ್ತಿರುವಂಥದ್ದು ಫಸ್ಟು.
ನಾನು ನೋಡಿಲ್ಲ. ಅವ್ರ ಮಧ್ಯದಲ್ಲಿ ಒಂದು ಅಡ್ವರ್ಟೈಸ್ ಬಂದಂಗೆ ಬಂದಿದ್ರು ಅಷ್ಟೇ.
ಸೊ ಈ ಅಡ್ವರ್ಟೈಸ್ಮೆಂಟ್ ಅನ್ನೋದೇನಿದೆ, ಅವ್ರು ಹೇಳ್ತಿರುವಂಥ ವಿಷಯ ಹೇಗಿದೆ ಅಂದರೆ ತುಂಬ ಸಿಂಪಲ್ ಆಗಿದೆ. ಅಂದರೆ ಈಗ ಒಂದು ಸೀರಿಯಲ್ ನೋಡ್ತಾ ಇರ್ತೀವಿ ಅಂದ್ಕೊಳ್ಳಿ, ಅದ್ರ ಮಧ್ಯದಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ನೆಕ್ಸ್ಟ್ ಸೀರಿಯಲ್ ಇದಕ್ಕೆ ಹೋಗ್ತೀವಿ ನಾವು. ಸೊ ಇದೇ ರೀತಿ ಅಡ್ವರ್ಟೈಸ್ಮೆಂಟ್ ಬಗ್ಗೆ ಯಾರು ಕೂಡ ಗಮನ ಕೊಡೋದೇ ಇಲ್ಲ, ಆ್ಯಂಡ್ ಅದು ತುಂಬ ಮ್ಯಾಟ್ರ್ ಕೂಡ ಆಗೋದಿಲ್ಲ. ಆ ರೀತಿ ಇಟ್ಕೊಂಡು ಮಾತಾಡ್ತಿದ್ದಾರೆ ಇಲ್ಲಿ.
ಅಡ್ವರ್ಟೈಸ್ಮೆಂಟ್ ಟ್ಯಾಗ್ ಲೈನ್ಗಳು I will not take it.
ತಗೊಳ್ಳಲ್ಲ ಅನ್ನೋದು ಓಕೆನೆ, ಬಟ್ ಅದಕ್ಕೊಂದು ಅರ್ಥ ಇದೆ ಅಂತ ಅನ್ಸುತ್ತೆ. Because Gautami ಅವರಿಗೆಲ್ಲ ಸಿಕ್ಕಾಪಟ್ಟೆ ಸಪೋರ್ಟ್ ಇದೆ ಹೊರಗಡೆ, ಒಂದು ಒಳ್ಳೆ ಪಾಸಿಟಿವ್ ಇಮೇಜ್ ಇಟ್ಕೊಂಡಿದ್ದಾರೆ, ಜೊತೆಗೆ ಹೊರಗಡೆ ಜನ ಇಷ್ಟಪಡ್ತಿದ್ದಾರೆ. ಬಟ್ ಇವರ ಬಿಗ್ ಬಾಸ್ ಮನೆ ಕಾಂಟ್ರಿಬ್ಯೂಷನ್ ಅಂತ ನೋಡಿದಾಗ ಸ್ವಲ್ಪ ಕಡಿಮೆ ಇದೆ ಕಂಪೇರ್ ಮಾಡಿದ್ರೆ ಬೇರೆಯವ್ರಿಗೆ. ಬಟ್ ಸಪೋರ್ಟ್ ತುಂಬ ಚೆನ್ನಾಗಿದೆ, ಹೈಪ್ ಚೆನ್ನಾಗಿದೆ. ಅದಕ್ಕೆ ನೋಡಿದ್ರೆ ಪರ್ಫಾರ್ಮೆನ್ಸ್ ಇಲ್ಲ. ಸೊ ಇದರಲ್ಲಿ ಅವ್ರು ಹೇಳುವಂಥದ್ರಲ್ಲಿ ಅರ್ಥ ಇದೆ ಅಂತ ಅನ್ಸು ರಂಜಿತ್ ಹೇಳೋದ್ರಲ್ಲಿ.
ಇವ್ರು ಹೆಂಗಂದ್ರೆ ಕೀಲಿ ಕೈ ಗೊಂಬೆ, ಅದ್ ಕೀ ಕೊಟ್ರೆ ಮಾತ್ರ ಆಡುತ್ತೆ, ಇಲ್ಲ ಅಂದ್ರೆ ಸುಮ್ಮನೆ
ಇದು ಆ್ಯಕ್ಚುಲಿ ನನಗೆ ಹಂಗೆ ಅನಿಸಿಲ್ಲಪ್ಪ, ನಿಮಗೆ ಹೇಗೆ ಅನ್ಸುತ್ತೆ ಗೈಸ್? ಆ್ಯಕ್ಚುಲಿ ಐಶ್ವರ್ಯ ತುಂಬ ಕಡೆ ಚೆನ್ನಾಗಿ ಮಾತಾಡಿದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟಿವ್ ಕೂಡ ಇದ್ದಾರೆ. ಸೊ ಕೀ ಗೊಂಬೆ ಯಾರ ಕೀ ಕೊಡಬೇಕು ಅನ್ನೋದೇನು ನಂಗೆ ಅನ್ಸಲ್ಲ, ನಿಮ್ಗೆ ಅನ್ಸುತ್ತಪ್ಪ?
ಇರ್ತಾರೆ. ಕೆಲವೊಂದ್ಸಲ ನನ್ಗೆ ಅನ್ಸುತ್ತೆ ತುಳ್ಕೊಂಡು ಹೋಗ್ತಾ ಇದಾರೆ ಮುಂದಕ್ಕೆ ಅಂತ.
ಆ್ಯಂಡ್ ಇನ್ನೊಂದು ವಿಷಯ ನೋಡಿ, ಎಲ್ಲ ಚೆನ್ನಾಗೇ ಇದ್ದಾರೆ, ಆದರೂ ಕೂಡ ಎಲ್ಲರಿಗೂ ಅನಿಸುತ್ತೆ. ಅಂದರೆ ಎಷ್ಟೋ ಸಲ ನಮ್ಗೆ ಅನ್ಸೋದಿದೆಯಲ್ಲ, ನಮ್ಗೆ ಅದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಬಟ್ ಅನಿಸುತ್ತಲ್ಲ, ಅದ್ರ ಮೇಲೆ ನಂಬಿಕೆ ಇಟ್ಕೊಂಡು ಇಷ್ಟೆಲ್ಲ ಮಾತಾಡಿದ್ರೆ ಎಡವಟ್ಟು ಇದೇ ರೀತಿ ಆಗುವಂಥದ್ದು. ಎಲ್ಲ ಚೆನ್ನಾಗೇ ಇದ್ದರು, ಎಲ್ಲ ಒಗ್ಗಟ್ಟಾಗೇ ಇದ್ದರು, ಬಟ್ ಇವಾಗ ನೋಡಿದ್ರೆ ತುಳಿತಾರೆ, ಮತ್ತು ಅದು ಕೀ ಈ ಥರ ಬರ್ತಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಇಷ್ಟೇ ಜೀವನ.
ಎದುರಾಳಿ ಯಾರೇ ಇರ್ಲಿ, ಹೌದು, ಅವ್ರನ್ನ ತುಳ್ದೆ ಹೋಗ್ಬೇಕು.
ನೀವು ಸ್ವಲ್ಪ
ಆ್ಯಕ್ಚುಲಿ ಯಾರು ತುಳ್ದೇ ಹೋಗಬೇಕು ಅಂತಲೂ ಏನಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬಟ್ ಬಿಗ್ ಬಾಸ್ ಮನೇಲಿ ಮುಂದೆ ಹೋಗಬೇಕು ಅಂದರೆ ತುಂಬಿಟ್ಟೆ ಹೋಗಬೇಕಾಗುತ್ತೆ, because ಎಲ್ಲ ಸ್ಪರ್ಧಿಗಳು ತುಣಿತಾ ಇರ್ತಾರೆ, ಅದಕ್ಕೆ ಅನ್ಸುತ್ತೆ.
ಡಾಮಿನೇಟಿಂಗ್ ಅಂತ ಅನ್ಸಿದ್
I am very
Yeah, dominate ಅಂತ ಹೇಳ್ತಿದ್ದಾರೆ. ಯಾಕೆ ಡಾಮಿನೇಟ್ ಏನು ಕತೆ ಅಂತ ಗೊತ್ತಿಲ್ಲ. ನಿಮ್ಗೇನು ಅನ್ಸುತ್ತೆ ಗೈಸ್, ಭವ್ಯಗೌಡರು ಡಾಮಿನೇಟ್ ಇದ್ದಾರಾ? ನನಗೆ ನಾನು ಕಾಣಿಸ್ಕೊಂಡಿಲ್ಲ ಆ್ಯಕ್ಚುಲಿ, because ಅವ್ರು ಜಾಸ್ತಿ ಕಾಣಿಸ್ಕೊಂಡೇ ಇಲ್ಲ ಆ್ಯಕ್ಚುಲಿ ಇದರಲ್ಲಿ ಬಿಗ್ ಬಾಸಲ್ಲಿ. ಕಾಣಿಸ್ಕೊಂಡಾಗೆಲ್ಲ ಜಾಸ್ತಿ ಜನರ ಜೊತೆ ಕಾಣಿಸ್ಕೊಂಡಿದ್ದಾರೆ, ತಮಾಷೆ ಮಾಡೋದು ನೋಡಿದ್ದೀನಿ.
ಸ್ಟ್ರಾಂಗ್ ಕಂಟೆಸ್ಟೆಂಟ್ ನನ್ನ ಪ್ರಕಾರ. ನಿಮ್ಗೆ ಹಂಗ ಅನ್ಸಿದೆ ಅಂದ್ರೆ
ಸ್ಟ್ರಾಂಗ್ ಹೇಳಿಲ್ಲ ನಾನು.
ಆ್ಯಕ್ಚುಲಿ ನಿನ್ನೆ ನೋಡಿದ್ರೆ ಅದು ಗೌತಮಿ ಅವರು ಟಾಂಟ್ ಕೊಡೋಕೆ ಬರಲ್ಲ ಅಥವಾ ಮಾತಾಡೋಕೆ ಬರಲ್ಲ ಅಂತ ಇದು ಮಾಡ್ತಾರೆ ಹೇಳ್ತಾ ಇದ್ರು. ಇವತ್ತು ನೋಡ್ರಿ ಈ ರೀತಿ ಟಾಂಟ್ ಕೊಡ್ತಾ ಇದ್ದಾರೆ. ಅದೇ ಹೇಳುವಂಥದ್ದು, ಎಲ್ಲರೂ ಹೇಳ್ದಂಗೆ ಇರಲ್ಲ, ಲೈಫೇ ಅಷ್ಟು ಪಾಪ, ತಪ್ಪು ಅಂತ ಹೇಳೋಕ್ಕಾಗಲ್ಲ. ಇಂಟ್ರೆಸ್ಟಿಂಗ್ ಗೌತಮಿ ಅಂತ ಅನಿಸ್ತಿದೆ. ಆ್ಯಂಡ್ ನಗ್ತಾ ಇದ್ದಾರೆ ಆ್ಯಕ್ಚುಲಿ. ಪಾಸಿಟಿವ್ ತಗೊಂಡ್ರೆ ಚೆನ್ನಾಗಿರುತ್ತೆ ಗುರು, ಬಟ್ ಈ ಥರ ಸ್ಟ್ರಾಂಗ್ ಆಗಿರಬೇಕು, ಅದು ಮೇನ್.
ಮಾಡ್ಬಿಡಿ, ಅದ್ ಮಾಡ್ಬಿಡಿ. Tone was dominate.
ಅಂತ ಮತ್ತೆ ನನ್ನ ಟೋನು ನಾನು ಬೇರೆಯವ್ರಿಗೋಸ್ಕರ ಚೇಂಜ್ ಮಾಡೋದಕ್ಕಾಗಲ್ಲ ಗೌತಮಿ.
Intention ಸರಿ ಇತ್ತು, ಸರ್ವ್ ಮಾಡ್ಬೇಕಿತ್ತು. ನೀವು ಚೇಂಜ್ ಮಾಡ್.
ಬಿಗ್ ಬಾಸ್ ಇಂದು ರಾತ್ರಿ.
ಹೆಣ್ಮಕ್ಳು ಜಗಳ ಮಸ್ತು ಗುರು. ಟೋನ್ ಚೇಂಜ್ ಮಾಡ್ಕೊಳ್ಳಿ, ಡಾಮಿನೇಟ್ ಅದೆಲ್ಲ ಏನೂ ಮಾಡೋಕ್ಕಾಗಲ್ಲ. ಇವಾಗ ಬರುತ್ತೆ, ಹೇಳಲೇಬೇಕಲ್ವ, ಏನಾದ್ರು ಒಂದು ರೀಸನ್ ಹೇಳ್ಬೇಕಲ್ಲ. ಸೊ ಆಗ ಏನು ಮಾಡ್ತಾರೆ ಅಂದರೆ ಏನೋ ಒಂದು ಕಾರಣಗಳ ಕೊಟ್ಟು ಮಾಡ್ತಿದ್ದಾರೆ ಅಷ್ಟೇ ಅನಿಸುತ್ತೆ. ನೋಡೋಣ ಯಾವ ರೀತಿ ಹೋಗುತ್ತೆ ಏನು ಕತೆ ಅಂತ. ನಿಮಗೆ ಎಪಿಸೋಡ್ ಬಗ್ಗೆ, ಈ ಪ್ರೋಮೋ ನೋಡ್ ಬಗ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ತುಂಬ ಜನ ಹೇಳುವಂಥದ್ದು ಏನಪ್ಪ ಅಂದರೆ, ಬ್ರೋ ಪ್ರೋಮೋದಲ್ಲಿ ಎಡಿಟ್ ಮಾಡ್ತಾರೆ ಹಾಗೆ ಅಂತ. ಖಂಡಿತವಾಗ್ಲೂ ಹೌದು, ಬಟ್ ನಾನು ಯಾವಾಗಲೂ ಮಾತಾಡುವಂಥದ್ದು ಆ ವರ್ಡ್ಗಳ ಮೇಲೆ. ಸೊ ಆ ವರ್ಡ್ಗಳು ಯಾವುದೇ ಕಾರಣಕ್ಕೂ ಪ್ರೋಮೋದಲ್ಲಿ ಚೇಂಜ್ ಆಗಲ್ಲ, ವ್ಯಕ್ತಿಗಳು ಚೇಂಜ್ ಆಗ್ಬೋದು ಅಷ್ಟೇ. ಸೊ ಹಾಗಾಗಿ ಇರಲಿ, <laughs> ಓಕೆನಾ? ಸಿಗೋಣ ಮತ್ತೆ. Thank you guys, love you guys, bye.